Hi friends, welcome to my YouTube channel Mayu cooking village. ಹೇಗಿದ್ದೀರಾ? ನಾವು ಮನೆಯಲ್ಲಿ ತುಂಬ ಸುಲಭ ರೀತಿಯಲ್ಲಿ ಶೇಂಗಾ ಹಿಂಡಿಯನ್ನು ಮಾಡಿಕೊಳ್ಳೋಣ. ಮೊದಲು ಗ್ಯಾಸ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ಶೇಂಗಾ ಬೀಜವನ್ನು ಹಾಕಿಕೊಳ್ಳಿ. ಶೇಂಗಾ ಬೀಜವನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಸಣ್ಣ ಉರಿಯಲ್ಲಿ ಶೇಂಗಾ ಬೀಜವನ್ನು ಮೂರರಿಂದ ನಾಲ್ಕು ನಿಮಿಷದವರೆಗೆ ಚೆನ್ನಾಗಿ ಹುರಿದುಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ಶೇಂಗಾ ಬೀಜವನ್ನು ಹುರಿದುಕೊಳ್ಳುತ್ತೇವೆ ಅಷ್ಟು ರುಚಿಯಾಗಿ shenga Hindi ಮಾಡಿಕೊಳ್ಳಬಹುದು. ಅದಕ್ಕೋಸ್ಕರ ಚೆನ್ನಾಗಿ ಶೇಂಗಾ ಬೀಜವನ್ನು ಹುರಿದುಕೊಳ್ಳಿ. ಗೋಲ್ಡನ್ ಬ್ರೌನ್ ವರೆ ಬರುವವರೆಗೆ ಹುರಿದುಕೊಂಡಿದ್ದರೆ ಸಾಕು, shenga Hindi ಚೆನ್ನಾಗಿ ಬರುತ್ತದೆ. ಶೇಂಗಾ ಬೀಜವನ್ನು ಹುರಿದ ನಂತರ ಒಂದು ತಟ್ಟೆಗೆ ಹಾಕಿ ಆರಲು ಬಿಡಿ. ಎರಡರಿಂದ ಮೂರು ನಿಮಿಷ ಆರಿಸಿಕೊಂಡರೆ ಸಾಕು, ಶೇಂಗಾ ಬೀಜದ ಸಪ್ಪೆಯನ್ನು ತೆಗೆಸಿಕೊಳ್ಳಬಹುದು. ಆರಿದ ನಂತರ ಶೇಂಗಾ ಬೀಜದ ಸಪ್ಪೆಯನ್ನು ಕೈಗಳಿಂದ ಬಿಡಿಸಿಕೊಳ್ಳಿ. ತುಂಬ ಸುಲಭವಾಗಿ ಸಿಪ್ಪೆ ಬಿಡಿಸಿಕೊಳ್ಳಬಹುದು ಕೈಗಳಿಂದ. ನಂತರ ಸಿಪ್ಪೆ ಸುಲಿದ ಶೇಂಗಾ ಬೀಜವನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳಿ. ಮಿಕ್ಸರ್ ಜಾರಿಗೆ ಹಾಕಿದ ಮೇಲೆ ಅದಕ್ಕೆ ಎರಡು ಚಮಚ ಖಾರದ ಪುಡಿ, ಒಂದು ಚಮಚ ಉಪ್ಪು, ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಹಾಕಿಕೊಳ್ಳಿ. ಬೆಳ್ಳುಳ್ಳಿ ಹಾಕುವುದರಿಂದ ತುಂಬ ರುಚಿಯಾಗಿ shenga Hindi ಮನೆಯಲ್ಲೇ ಮಾಡಿಕೊಳ್ಳಬಹುದು. ಸೇಮ್ ಖಾನಾವಳಿ ಸ್ಟೈಲ್ shenga Hindi ಮಾಡಿಕೊಳ್ಳಬಹುದು. ನಂತರ ಅರ್ಧ ಚಮಚ ಜೀರಿಗೆ ಹಾಕಿ ತರಿ ತರಿಯಾಗಿ ಬರೋದು ತನಕ ಮಿಕ್ಸಿ ಮಾಡಿಕೊಳ್ಳಿ. ತುಂಬ ಪೇಸ್ಟಾಗಿ ಮಾಡಿಕೊಳ್ಳಬೇಡಿ, ಸ್ವಲ್ಪ ತರಿ ತರಿಯಾಗಿ shenga Hindi ಇರಬೇಕು. ಅದು ತಿನ್ ಊಟ ಮಾಡಲು ತುಂಬ ರುಚಿಯಾಗಿರುತ್ತದೆ. ರೊಟ್ಟಿ ಚಪಾತಿ ಜೊತೆ ತುಂಬ ರುಚಿಯಾಗಿರುತ್ತದೆ. ಹಾಗೂ ಇದು ಸುಮಾರು ಇಪ್ಪತ್ತು ದಿವಸ ಹಾಳಾಗುವುದಿಲ್ಲ. ಒಂದು ಸಲ ಮಾಡಿಟ್ಟುಕೊಂಡರೆ ಇಪ್ಪತ್ತು ದಿವಸದ ತನಕ ಊಟ ಮಾಡಬಹುದು. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.